ಕನ್ಯಾ ರಾಶಿ 2026ರಲ್ಲಿ ಗುರುವರ್ಷದ ಆರಂಭದಲ್ಲಿ 10ನೇ ಮನೆಯಲ್ಲಿ ಇರುವುದರಿಂದ ಉದ್ಯೋಗದಲ್ಲಿ ಪ್ರಗತಿ, ಹಿರಿಯರಿಂದ ಮೆಚ್ಚುಗೆ, ಕೆಲಸದಲ್ಲಿ ಸ್ಥಿರತೆ ಮತ್ತು ಹೊಸ ಜವಾಬ್ದಾರಿಗಳು ದೊರೆಯುತ್ತವೆ. ಜೂನ್ 2ರಿಂದ ಗುರು 11ನೇ ಮನೆಯಲ್ಲಿ ಸಂಚಾರ ಮಾಡುವುದರಿಂದ ಲಾಭ, ಹೆಸರು, ಒಳ್ಳೆಯ ಪರಿಚಯ, ಬಯಕೆಗಳು ನೆರವೇರುವ ಸಂಭವ ಹೆಚ್ಚುತ್ತದೆ. ಈ ವರ್ಷವೆಲ್ಲ ಹೆಚ್ಚು ಸಕಾರಾತ್ಮಕವಾಗಿ ಸಾಗುತ್ತದೆ. ಹಾಗೆ ಅಕ್ಟೋಬರ್ 31ಕ್ಕೆ ಗುರು ಸಿಂಹ ರಾಶಿಗೆ ಬರುವುದರಿಂದ ಸ್ವಲ್ಪ ಖರ್ಚು ವೆಚ್ಚಗಳು ಅಧಿಕಗೊಳ್ಳುತ್ತದೆ. ಆ ಖರ್ಚು ಹೂಡಿಕೆಯು ಆದರೂ ಸರಿ ಮತ್ತು ರಾಹು 6ನೇ ಮನೆಯಲ್ಲಿ ಇರುವುದರಿಂದ ಶತ್ರುಗಳ ಬಾಧೆ, ಸ್ಪರ್ಧೆ ಹೆಚ್ಚುತ್ತದೆ. ಕಾನೂನು ವಿಚಾರ ಸ್ವಲ್ಪ ಗೊಂದಲ, ಸುಲಭವಾಗಿ ಸಾಲ ಸಿಕ್ಕುವುದು. ವಸತಿ ವಿಷಯಗಳಲ್ಲಿ ಉತ್ತಮ ಗೆಲುವು ದೊರೆಯುತ್ತದೆ. ಶತ್ರುಗಳಿಂದ ಹೆದರಬೇಕಿಲ್ಲ, ನಿಮ್ಮ ಬುದ್ಧಿ ಮತ್ತು ಪ್ರಯತ್ನವು ಜಯ ತರುತ್ತದೆ. ಕೇತು 12ನೇ ಮನೆಯಲ್ಲಿ ಇರುವುದರಿಂದ ಅನಾವಶ್ಯಕ ಒತ್ತಡ, ನಿದ್ದೆಯ ಕೊರತೆ, ಕೆಟ್ಟ ಕನಸು ಮತ್ತು ಖರ್ಚು ವೆಚ್ಚವನ್ನು ಎಚ್ಚರಿಕೆಯಿಂದ ನೋಡಿಕೊಳ್ಳಬೇಕು. ಶನಿ 7ನೇ ಮನೆಯಲ್ಲಿ ಇರುವುದರಿಂದ ದಾಂಪತ್ಯ ಮತ್ತು ಸಂಬಂಧಗಳಲ್ಲಿ ನಿಧಾನ ಪ್ರಗತಿ, ಸ್ವಲ್ಪ ಮಟ್ಟಿನ ಹೊಂದಾಣಿಕೆಗೆ ಶ್ರಮ ಬೇಕಾಗುತ್ತದೆ. ಸ್ವಲ್ಪ ಒತ್ತಡ ಬಂದರೂ ಸಂಬಂಧ ದೀರ್ಘಕಾಲಕ್ಕೆ ಬಲವಾಗುತ್ತದೆ. ವ್ಯವಹಾರ ಪಾಲುದಾರಿಕೆಯಲ್ಲಿ ಸ್ಪಷ್ಟತೆ ಅಗತ್ಯ. ಉದ್ಯೋಗದಲ್ಲಿ ವರ್ಷದ ಮೊದಲಾರ್ಧದಲ್ಲಿ ಉತ್ತಮ ಬದಲಾವಣೆ, ಜೂನ್ ನಂತರ ದೊಡ್ಡ ಮಟ್ಟದ ಪ್ರಗತಿ, ಹುದ್ದೆ ಏರಿಕೆ ಅಥವಾ ಹೊಸ ಕೆಲಸ ಸಿಗುವ ಅವಕಾಶ. ಹಣಕಾಸಿನಲ್ಲಿ ಆರಂಭದಲ್ಲಿ ಸ್ವಲ್ಪ ಒತ್ತಡ ಕಂಡರೂ ಜೂನ್ ನಂತರ ಲಾಭ ಮತ್ತು ಉಳಿತಾಯವಾಗುತ್ತದೆ. ಹೂಡಿಕೆಗಳಿಗೆ ಉತ್ತಮ ಸಮಯ. ಸಂಬಂಧಗಳಲ್ಲಿ ಶನಿ ಇರುವುದರಿಂದ ಆರಂಭದಲ್ಲಿ ಗೊಂದಲ, ತಪ್ಪು ಕಲ್ಪನೆ, ಮಧ್ಯ ವರ್ಷದಿಂದ ಸುಧಾರಣೆ. ಪ್ರೀತಿ ಜೀವನದಲ್ಲಿ ಗಂಭೀರತೆ ಹೆಚ್ಚುತ್ತದೆ. ಮದುವೆ ಯೋಚಿಸುವವರಿಗೆ ಮಧ್ಯ ಮತ್ತು ಕೊನೆಯ ಭಾಗದಲ್ಲಿ ಅವಕಾಶ. ಕುಟುಂಬ ಜೀವನದಲ್ಲಿ ಸಾಮಾನ್ಯ ಗೊಂದಲ ಇದ್ದರೂ ಜೂನ್ ಬಳಿಕ ಸಮಾಧಾನ, ಒಗ್ಗಟ್ಟು, ಸಂಭ್ರಮ ಹೆಚ್ಚುತ್ತದೆ. ವ್ಯವಹಾರದಲ್ಲಿ 6ನೇ ಮನೆ ರಾಹುವಿನ ಪರಿಣಾಮದಿಂದ ಸ್ಪರ್ಧೆಯನ್ನು ಗೆದ್ದು ಮುಂದುವರಿಯುವ ಶಕ್ತಿ ದೊರೆಯುತ್ತದೆ. ಮಧ್ಯ ವರ್ಷದಿಂದ ಲಾಭ ಹೆಚ್ಚುತ್ತದೆ. ಆರೋಗ್ಯದಲ್ಲಿ 12ನೇ ಮನೆ ಕೇತು ಕಾರಣದಿಂದ ಒತ್ತಡ, ನಿದ್ದೆ ಮತ್ತು ನರಗಳು ಸಂಬಂಧಿತ ಸಮಸ್ಯೆ ಕಂಡರೂ ರಾಹುವಿನ 6ನೇ ಮನೆ ಶಕ್ತಿ ರೋಗ ನಿವಾರಣೆಗೆ ಸಹಾಯ ನೀಡುತ್ತದೆ. ವರ್ಷದ ಯೋಗಗಳಲ್ಲಿ ಲಾಭ ಯೋಗ, ಉದ್ಯೋಗ ಪ್ರಗತಿ ಯೋಗ, ಶತ್ರುನಾಶ ಯೋಗ, ಹಣದ ಲಾಭ ಯೋಗ ಮತ್ತು ಮದುವೆ ಸಂಬಂಧ ಸುಧಾರಣೆಯ ಯೋಗಗಳು ಪ್ರಮುಖವಾಗಿವೆ. ಪರಿಹಾರ ಮಾರ್ಗ ನೋಡುವ ಮೊದಲು ಇನ್ನೂ ಉತ್ತಮ ಮಾಹಿತಿಗಾಗಿ AstroMedical YouTube channel subscribe ಮಾಡಿ. ಸೂಚನೆ: ನಿಮ್ಮ ರಾಶಿಯ ಒಳ್ಳೆಯದು ಅಥವಾ ಕೆಟ್ಟದು ನಿಮ್ಮ ದಶೆ ಮತ್ತು ಅಂತರ ದಶೆಗೆ ಅನ್ವಯಿಸುತ್ತದೆ. ಅದನ್ನು ತಿಳಿಯಲು ಸಂಪರ್ಕಿಸಿ ಆಚಾರ್ಯ ಸತ್ಯನಾರಾಯಣ, ಶಿವಮೊಗ್ಗ. ಪರಿಹಾರ ಮಾರ್ಗದಲ್ಲಿ ನಿತ್ಯ ಜೀವನದಲ್ಲಿ ಇವುಗಳನ್ನು ಅನುಸರಿಸಿ. ಓಂ ನಮೋ ಭಗವತೆ ವಾಸುದೇವಾಯ ಮಂತ್ರವನ್ನು ಪ್ರತಿದಿನ 108 ಬಾರಿ ಜಪಿಸಿದರೆ ಮನಸ್ಸು ಶಾಂತವಾಗುತ್ತದೆ ಮತ್ತು ಉದ್ಯೋಗ ಹಣಕಾಸಿಗೆ ಸಹಾಯ. ಶನಿವಾರ ಕಪ್ಪು ಎಳ್ಳಿನ ದೀಪ ಹಚ್ಚುವುದು ಶನಿ ಸಂಬಂಧಿತ ಒತ್ತಡ, ಸಂಬಂಧ ಗೊಂದಲ ಕಡಿಮೆ ಮಾಡುತ್ತದೆ.
ಮಂಗಳವಾರ ಮತ್ತು ಶನಿವಾರ ಹನುಮಾನ್ ದೇವರಿಗೆ ಪ್ರಾರ್ಥನೆ ಮಾಡುವುದು ರಾಹು ದೋಷ ಶಮನಕ್ಕೆ ಅತ್ಯಂತ ಪರಿಣಾಮಕಾರಿ. ಪ್ರತಿ ಸೋಮವಾರ ಶಿವನಿಗೆ ನೀರು ಅಭಿಷೇಕ ಮಾಡಿದರೆ ಕೇತು ಕಾರಣದ ನಿದ್ರೆ ಸಮಸ್ಯೆ, ಮನದ ಚಿಂತೆ ಕಡಿಮೆಯಾಗುತ್ತದೆ. ನವಗ್ರಹ ಪೂಜೆ, ಶನಿ ಶಾಂತಿ ಹೋಮ ಮಾಡಿದರೆ ರಾಹು 6ನೇ ಮನೆ ಮತ್ತು ಕೇತು 12ನೇ ಮನೆಯ ದುರ್ಬಲ ಪರಿಣಾಮ ಕಡಿಮೆಯಾಗುತ್ತದೆ. ಧನ್ಯವಾದಗಳು.